ಹಾಯ್ ಫ್ರೆಂಡ್ಸ್, ಸಮಸ್ತ ರೈತ ಬಾಂಧವರೆಲ್ಲರಿಗೂ ನಮಸ್ಕಾರಗಳು. ಗುಂಟೂರು ವ್ಯವಸಾಯ ಮಾರುಕಟ್ಟೆಯಲ್ಲಿ ಒಣಮೆಣಸಿನಕಾಯಿ ಎಷ್ಟು ರೇಟ್ ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮಿರ್ಚಿ ಬೆಲೆಗಳ ವಿವರಣೆ. ದಿನಾಂಕ 2 ಡಿಸೆಂಬರ್ 2024. ತಾಲು ವೆರೈಟಿ ಮಿರ್ಚಿ ಕಡಿಮೆ ಬೆಲೆ 2500, ಮಧ್ಯಸ್ಥ ಬೆಲೆ 8000, ಹೆಚ್ಚಿನ ಬೆಲೆ 15,500. ತೇಜ ಒಣಮೆಣಸಿನಕಾಯಿ ಕಡಿಮೆ ಬೆಲೆ 4000, ಮಧ್ಯಸ್ಥ ಬೆಲೆ 16,000, ಹೆಚ್ಚಿನ ಬೆಲೆ 18,000. 334 ನಂಬರ್ ಒಣಮೆಣಸಿನಕಾಯಿ ಕಡಿಮೆ ಬೆಲೆ 4000, ಮಧ್ಯಸ್ಥ ಬೆಲೆ 15,200, ಹೆಚ್ಚಿನ ಬೆಲೆ 19,000. ತೇಜ ಎಸಿ ಒಣಮೆಣಸಿನಕಾಯಿ ಕಡಿಮೆ ಬೆಲೆ 5000, ಮಧ್ಯಸ್ಥ ಬೆಲೆ 16,000, ಹೆಚ್ಚಿನ ಬೆಲೆ 17,000. ಬಾಡಿಕಾಯಿ ಕಡಿಮೆ ಬೆಲೆ 6500, ಮಧ್ಯಸ್ಥ ಬೆಲೆ 11,500, ಹೆಚ್ಚಿನ ಬೆಲೆ 17,000. ಬಾಡಿಗೆ ಎಸಿ ಒಣಮೆಣಸಿನಕಾಯಿ ಕಡಿಮೆ ಬೆಲೆ 7000, ಮಧ್ಯಸ್ಥ ಬೆಲೆ 9000, ಹೆಚ್ಚಿನ ಬೆಲೆ 14,500. ದೇವನೂರು ಡಿಲ್ಯಾಕ್ಸ್ ಒಣಮೆಣಸಿನಕಾಯಿ ಕಡಿಮೆ ಬೆಲೆ 6800, ಮಧ್ಯಸ್ಥ ಬೆಲೆ 10,000, ಹೆಚ್ಚಿನ ಬೆಲೆ 15,000. 334 ಎಸಿ ಒಣಮೆಣಸಿನಕಾಯಿ ಕಡಿಮೆ ಬೆಲೆ 6000, ಮಧ್ಯಸ್ಥ ಬೆಲೆ 12,000, ಹೆಚ್ಚಿನ ಬೆಲೆ 14,500. ತಾಲು ಎಸಿ ಒಣಮೆಣಸಿನಕಾಯಿ ಕಡಿಮೆ ಬೆಲೆ 4000, ಹೆಚ್ಚಿನ ಬೆಲೆ 4500, ಹೆಚ್ಚಿನ ಬೆಲೆ 12,500. ದೇವನೂರು ಡಿಲ್ಯಾಕ್ಸ್ ಎಸಿ ಒಣಮೆಣಸಿನಕಾಯಿ ಕಡಿಮೆ ಬೆಲೆ 7000, ಮಧ್ಯಸ್ಥ ಬೆಲೆ 13,000, ಹೆಚ್ಚಿನ ಬೆಲೆ 14,500. 341 ಒಣಮೆಣಸಿನಕಾಯಿ ಕಡಿಮೆ ಬೆಲೆ 6500, ಮಧ್ಯಸ್ಥ ಬೆಲೆ 9000, ಹೆಚ್ಚಿನ ಬೆಲೆ 17,829. ಅತ್ಯಧಿಕವಾಗಿ ಹೆಚ್ಚಿನ ಬೆಲೆ 3341 ನಂಬರ್ ಒಣಮೆಣಸಿನಕಾಯಿ 19,000 ರೂಪಾಯಿ ರೇಟ್ ನಡೆದಿದೆ. ಸೂಪರ್ 10 ಎಸಿ ಒಣಮೆಣಸಿನಕಾಯಿ ಕಡಿಮೆ ಬೆಲೆ 8000, ಮಧ್ಯಸ್ಥ ಬೆಲೆ 10,000, ಹೆಚ್ಚಿನ ಬೆಲೆ 13,300. 341 ನಂಬರ್ ಎಸಿ ಒಣಮೆಣಸಿನಕಾಯಿ ಕಡಿಮೆ ಬೆಲೆ 7000, ಮಧ್ಯಸ್ಥ ಬೆಲೆ 9000, ಹೆಚ್ಚಿನ ಬೆಲೆ 14,500. ಮಿರ್ಚಿ 5 ನಂಬರ್ ಒಣಮೆಣಸಿನಕಾಯಿ ಕಡಿಮೆ ಬೆಲೆ, ಮಧ್ಯಸ್ಥ ಬೆಲೆ 6500, ಹೆಚ್ಚಿನ ಬೆಲೆ 14,500. ಮಿರ್ಚಿ ನಂಬರ್ 5 ಎಸಿ ಒಣಮೆಣಸಿನಕಾಯಿ ಕಡಿಮೆ ಬೆಲೆ 8500, ಹೆಚ್ಚಿನ ಬೆಲೆ ಮತ್ತು ಮಧ್ಯಸ್ಥ ಬೆಲೆ 19,000. 273 ನಂಬರ್ ಒಣಮೆಣಸಿನಕಾಯಿ ಕಡಿಮೆ ಬೆಲೆ 7500, ಮಧ್ಯಸ್ಥ ಬೆಲೆ 8200, ಹೆಚ್ಚಿನ ಬೆಲೆ 12,000. 273 ನಂಬರ್ AC ಒಣಮೆಣಸಿನಕಾಯಿ ಕಡಿಮೆ ಬೆಲೆ 11,000, ಮಧ್ಯಸ್ಥ ಬೆಲೆ 12,200, ಹೆಚ್ಚಿನ ಬೆಲೆ 14,000. 4884 ನಂಬರ್ ಒಣಮೆಣಸಿನಕಾಯಿ 11,500 ರೂಪಾಯಿ ರೇಟ್ ನಡೆದಿದೆ. ಇದಿಷ್ಟು ಗುಂಟೂರು ವ್ಯವಸಾಯ ಮಾರುಕಟ್ಟೆಯ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಈಗ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಅನ್ನೋದು ಆಗುತ್ತವೆ. ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಸ್ನೇಹಿತರಿಗೆ, ರೈತ ಬಾಂಧವರಿಗೆ ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.